ಕಾರಿನಲ್ಲಿ ಹಣ ಇಟ್ಟು ಹೋಗೋರೆ ಎಚ್ಚರ ಎಚ್ಚರ. ಯಾಕಂದ್ರೆ ನಿರ್ಲಕ್ಷ್ಯ ಮಾಡಿದ್ರೆ ಕಾರ್ನಲ್ಲಿಟ್ಟಿದ್ದಂತಹ ದುಡ್ಡೇ ಮಾಯ ಆಗೋಗುತ್ತೆ. ಬೆಂಗಳೂರಿನಲ್ಲಿ ಹಾಡಹಗಲೇ ಕಳ್ಳರ ಕೈಚಳಕವೊಂದು ಬೆಳಕಿಗೆ ಬಂದಿದೆ. ಬೈಕ್ನಲ್ಲಿ ಬಂದು ಹಣ ಎಗರಿಸಿದ ಖದೀಮರು ಕ್ಷಣಾರ್ಧದಲ್ಲಿ ಎಸ್ಕೇಪ್ ಆಗಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಕಾರ್ ಗ್ಲಾಸ್ ಅನ್ನ ಒಡೆದು ಹಣವನ್ನ ಎಗರಿಸಿರೋ ಖದೀಮರು ಕಾರಿನ ಗ್ಲಾಸ್ ಒಡೆದು ಬರೋಬ್ಬರಿ ಮೂರು ಲಕ್ಷ ರೂಪಾಯಿ ಕದ್ದು ಎಸ್ಕೇಪ್ ಆಗಿದ್ದಾರೆ. ಹಣ ಕದ್ದಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಅಂದ್ರೆ ವೆಂಕಟೇಶ್ ಎಂಬಾತ ಕರ್ನಾಟಕ ಬ್ಯಾಂಕ್ನಲ್ಲಿ ಹಣವನ್ನ ಡ್ರಾ ಮಾಡ್ಕೊಂಡು ಬಂದಿದ್ರು, ನಾಗರಬಾವಿ ರಿಂಗ್ ರಸ್ತೆಯಲ್ಲಿದ್ದಂತಹ ಕರ್ನಾಟಕ ಬ್ಯಾಂಕ್ನಲ್ಲಿ. ಇನ್ನು ಆತನನ್ನೇ ಫಾಲೋ ಮಾಡಿಕೊಂಡು ಈ ಕಳ್ಳರು ಕೂಡ ಬಂದಿದ್ರು. ಮನೆ ಮುಂದೆ ಆತ ಕಾರನ್ನ ನಿಲ್ಲಿಸಿರ್ತಾನೆ, ಕಾರ್ನಲ್ಲೇ ದುಡ್ಡಿರುತ್ತೆ. ಇದನ್ನ ಗಮನಿಸಿದಂತಹ ಖದೀಮರು ಕಾರಿನ ಗ್ಲಾಸ್ ಅನ್ನ ಒಡೆದು ಮೂರು ಲಕ್ಷವನ್ನ ಕ್ಷಣಾರ್ಧದಲ್ಲಿ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಸೊ ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಅವರು ಬರ್ತಾರೆ, ಹಣವನ್ನ ಎಗರಿಸಿ ಯಾವ ರೀತಿ ಎಸ್ಕೇಪ್ ಆಗ್ತಾರೆ ಅನ್ನೋದ್ರ ಕುರಿತಾಗಿ. ಅಂದ್ರೆ ಇವರು ವೆಂಕಟೇಶನ್ನ ಫಾಲೋ ಮಾಡ್ಕೊಂಡೇ ಬಂದಿದ್ದಾರೆ. ಆತ ಬ್ಯಾಂಕ್ಗೆ ಹೋಗೋದು, ಹಣವನ್ನ ಡ್ರಾ ಮಾಡೋದು ಎಲ್ಲವನ್ನ ನೋಡಿಕೊಂಡು ಪಕ್ಕಾ ಮಾಹಿತಿ ಮೇರೆಗೆ ಈ ಒಂದು ಕೈ ಚಳಕವನ್ನ ತೋರಿದ್ದಾರೆ. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ವಿಶ್ವನಾಥ್, ಈ ರೀತಿಯ ಘಟನೆಗಳು ನಾವು ಪದೇ ಪದೇ ನೋಡ್ತಾನೆ ಇರ್ತೀವಿ. ಇದನ್ನೇ ಕೆಲಸವಾಗಿ ಮಾಡ್ಕೊಂಡಿರುವಂತಹ ಈ ಖದೀಮರಿಗೆ ಯಾವಾಗ ಬ್ರೇಕ್ ಹಾಕೋದು ಅಂತ. ಸದ್ಯಕ್ಕೆ ಈಗ ಇಲ್ಲೊಬ್ಬ ವ್ಯಕ್ತಿ ಮೂರು ಲಕ್ಷ ಹಣವನ್ನ ಕಳೆದುಕೊಂಡಿದ್ದಾನೆ. ಅವರು ಯಾರು ಏನು ಅತ್ ಎತ್ತ ಅನ್ನೋದ್ರ ಸುಳಿವೇನಾದ್ರೂ ಸಿಕ್ಕಿದೆಯಾ ಪೊಲೀಸರಿಗೆ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮತ್ತು ಸದ್ಯಕ್ಕೆ ನಾಗರಬಾವಿಯ ರಿಂಗ್ ರಸ್ತೆಯಲ್ಲಿರುವಂತಹ ಕರ್ನಾಟಕ ಬ್ಯಾಂಕ್ ನಲ್ಲಿ ಹಣವನ್ನ ಈ ವೆಂಕಟೇಶ್ ಅನ್ನೋರು ವಿತ್ಡ್ರಾ ಮಾಡಿರ್ತಾರೆ. ಈ ಕಳ್ಳಕಾಕರ ಟಾರ್ಗೆಟ್ಗಳೇನು ಅಂತಂದ್ರೆ ಈ ಎ ಟಿ ಎಂಗಳ ಬಳಿ ಹಣ ವಿತ್ಡ್ರಾ ಮಾಡ್ಕೊಳ್ಳೋದಾಗಿರ್ಬಹುದು ಮತ್ತು ಬ್ಯಾಂಕ್ ನಲ್ಲಿ ಹಣ ವಿತ್ಡ್ರಾ ಮಾಡ್ಕೊಳ್ಳೋದನ್ನ ಅತಿ ಹೆಚ್ಚಾಗಿ ಬೆಂಗಳೂರಿನಲ್ಲಿ ಈ ಖದೀಮರು ಟಾರ್ಗೆಟ್ ಮಾಡ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಈ ಹಣ ವಿತ್ಡ್ರಾ ಮಾಡ್ಕೊಂಡವರು ಆ ಕಾರ್ನಲ್ಲೇ ಹಣವನ್ನ ಇಟ್ಟು ಹೋಗಿರ್ತಾರೆ. ಇಂತಹ ಸಂದರ್ಭಗಳಲ್ಲಿ ಅಂತಂದ್ರೆ ಮೊದಲೇ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ, ಅವರ ಚಲನವಲನದ ಮೇಲೆ ಗಮನ ಇರುತ್ತೆ, ಎರಡು ಮೂರು ಬಾರಿ ಅವರನ್ನ ನೋಡಿರ್ತಾರೆ ಕೂಡ. ಇಂತಹ ಸಂದರ್ಭದಲ್ಲಿ ವೆಂಕಟೇಶ್ ಅನ್ನೋರು ಈ ಕರ್ನಾಟಕ ಬ್ಯಾಂಕ್ ನಲ್ಲಿ ಹಣವನ್ನು ಕೂಡ ವಿತ್ಡ್ರಾ ಮಾಡ್ಕೊಂಡಿರ್ತಾರೆ. ಅದಾದ್ಮೇಲೆ ಆ ಕಾರ್ನಲ್ಲಿ ಇಟ್ಕೊ ಇಟ್ಕೊಂಡು ಈ ಹಣವನ್ನ ತಗೊಂಡ್ಕೊಂಡು ಬಂದಿರ್ತಾರೆ. ಬಳಿಕ ಮನೆ ಬಳಿ ಬಂದು ವಾಪಸ್ ಹೋಗುವಷ್ಟರಲ್ಲಿ ಅದರಲ್ಲಿ ಇರುವಂತಹ ಕಾರ್ನಲ್ಲಿ ಇದ್ದಂತಹ ಹಣವನ್ನ ಕಣ್ಣು ಬಿಟ್ಟು ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಲ್ಲೇ ಆ ಇವರು ಹಣವನ್ನ ದೋಚಿರುವಂತದ್ದು.
ಸದ್ಯಕ್ಕೆ ಮನೆ ಮುಂದೆ ನಿಲ್- ನಿಲ್ಲಿಸಿದಂತಹ ಈ ಕಾರಿನ ಗ್ಲಾಸ್ ಅನ್ನ ಒಡೆದು ಹಣವನ್ನ ಕದ್ದು ಈಗ ಎಸ್ಕೇಪ್ ಆಗಿರುವಂತದ್ದು. ಹೀಗಾಗಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ವೆಂಕಟೇಶ್ ಅನ್ನೋರು ಈ ಪ್ರಕರಣವನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಸಿಸಿಟಿವಿ ಆ ದೃಶ್ಯಾವಳಿಗಳನ್ನ ಆಧಾರದ ಮೇಲೆ ಈಗ ಪೊಲೀಸರು ಕೂಡ ತನಿಖೆಗಿಳಿದಿರುವಂತದ್ದು. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಕಳ್ಳಕಾಕರ ಹಾವಳಿ ಹೆಚ್ಚಾಗ್ತಾ ಇರುವಂತದ್ದು. ಮನೆ ಮುಂದೆ ನಿಲ್ಲಿಸಿದಂತಹ ಬೈಕ್ಗಳನ್ನ ಕದಿಯೋದಾಗಿರ್ಬಹುದು, ಕಾರ್ಗಳನ್ನ ಕದಿಯೋದಾಗಿರ್ಬಹುದು ಮತ್ತು ಬೇರೆ ಬೇರೆ ವಸ್ತುಗಳನ್ನ, ಅದು ಮನೆಗಳತನ ಅಂತೂ ಹೇಳ್ತಿರೋದಾಗಿದೆ. ಇಷ್ಟಾದ್ರೂ ಕೂಡ ಪೊಲೀಸ್ ಅಧಿಕಾರಿಗಳು ಎಷ್ಟೇ ಕಳ್ಳರನ್ನ ಅರೆಸ್ಟ್ ಮಾಡ್ಕೊಂಡ್ ಬಂದು ಅವರಿಂದ ಹಣವನ್ನ, ಬಂಗಾರವನ್ನ ರಿಕವರಿ ಮಾಡಿ ವಾರಸುದಾರರಿಗೆ ಕೊಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೂನು ಕೂಡ ಕಳ್ಳಕಾಕರು ಜೈಲಿಗೆ ಹೋಗಿ ಬಂದ್ರು ಕೂಡ ರಿಲೀಸ್ ಆದ್ಮೇಲೆ ಇಂತಹದೇ ಅನೇಕ ಆ ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗ್ತಾ ಇರುವಂತದ್ದು ನಿಜವಾಗ್ಲೂ ದುರಂತದ ಸಂಗತಿ. ಸದ್ಯಕ್ಕೆ ಈ ಸಿಸಿಟಿವಿಗಳೇನಿದೆ ಇದು ಸಾರಿ ಸಾರಿ ಹೇಳುತ್ತೆ, ಯಾರೂ ಕೂಡ ಕಾರ್ನಲ್ಲಿ ಹಣವನ್ನ ಇಡಬಾರ್ದು, ತಮ್ಮ ವಾಹನದಲ್ಲಿ ಹಣವನ್ನ ಇಡಬಾರ್ದು ಅಂತ. ಯಾಕಂತಂದ್ರೆ ಸ್ವಲ್ಪ ದಿನಗಳ ಹಿಂದೆ ಬೈಕ್ ನ ಒಂದು ಬೈಕ್ ನಲ್ಲಿ ಇಟ್ಟಂತಹ ಹಣವನ್ನು ಕೂಡ ಇದೇ ರೀತಿಯಾಗಿ ಆ ಕಳ್ಳತನವನ್ನ ಮಾಡಿದ್ರು ಕಳ್ಳರು. ಈಗ ಕಾರ್ನಲ್ಲಿ ಇಟ್ಟಂತಹ ಹಣವನ್ನ ಕಾರ್ನ ಗ್ಲಾಸ್ ನ ಬ್ರೇಕ್ ಮಾಡಿ ಕದ್ಕೊಂಡು ಹೋಗಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಅದು ಹಾಡು ಹಗಲೆ, ಇವ್ರಿಗೆ ಪೊಲೀಸರ ಭಯ ಇಲ್ವಾ ಅನ್ನೋ ಒಂದು ಅನುಮಾನಗಳು ಕೂಡ ಕಾಡುತ್ತೆ. ಸದ್ಯಕ್ಕೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನ ಮುಂದುವರಿಸ್ತಾ ಇರುವಂತದ್ದು. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ. ಸೊ ಒಟ್ಟಾರೆಯಾಗಿ ಪೊಲೀಸರು ಕೂಡ ಖದೀಮರ ಬೆನ್ನ ಹಿಂದೆ ಬಿದ್ದಿದ್ದಾರೆ. ಸೊ ಅವ್ರಿಗೆ ಯಾರು ಏನು ಎತ್ತ ಅನ್ನೋದ್ರ ಕುರಿತಾಗಿ ಪತ್ತೆ ಹಚ್ತಾ ಇದ್ದಾರೆ. ಬಟ್ ಜನರು ಕೂಡ ಕೊಂಚ ಎಚ್ಚರದಲ್ಲಿರಬೇಕು. ಇಷ್ಟೊಂದು ದೊಡ್ಡ ಮೊತ್ತದ ಹಣವನ್ನು ಡ್ರಾ ಮಾಡ್ಕೊಂಡು ಬಂದ್ ಬಂದಂತಹ ಸಂದರ್ಭದಲ್ಲಿ ಅವರು ಕೂಡ ಎಚ್ಚರದಿಂದಿರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.